ನಿಮಗೆ ಪ್ರಿಯಾಂಕಾ ಗಾಂಧಿ ಅವರು ಬರ್ತಾ ಇದ್ದಾರೆ, ಅದರಿಂದ ಬಸ್ಸುಗಳು ಎಲ್ಲ ಬರಬೇಕು. ನೀವೆಲ್ಲ ಕೂಡ ಕೂತ್ಕೊಳ್ಳಿ. ಯಾಕೆ ನಮ್ಮ ಗುರಪ್ಪ ನಾಯ್ಡು ಅವರು, ರಂಗನಾಥ್ ನಾಯ್ಡು ಅವರು, ಸುರೇಶ್ ಅವರು, ಅನ್ಸರ್ ಅವರು, ಮತ್ತೆ ನಮ್ಮ ಅಕ್ಬರ್ ಎಲ್ಲ ಎಲ್ಲ ಸೇರಿ ನೀವೆಲ್ಲ ಓಟ್ ಹಾಕೋದೇ ಕಾಂಗ್ರೆಸ್ಗೆ ನಮ್ಗೆ ಚೆನ್ನಾಗಿ ಗೊತ್ತು. ಆದ್ರೆ ಓಟು ಜಾಸ್ತಿ ಮಾಡಿಸೋದಕ್ಕೆ ನೀವು ಇಲ್ಲಿ ಸೇರಿದ್ದೀರಾ, ಕರೆಕ್ಟಾ? ಪರ್ಸೆಂಟೇಜ್ ಜಾಸ್ತಿ ಮಾಡಬೇಕು ಅಂತ ನೀವೆಲ್ಲ ಇಲ್ಲಿ ಸೇರಿದ್ದೀರಾ. ಓಟು ಪರ್ಸೆಂಟೇಜ್ ಜಾಸ್ತಿ ಆದ್ರೆ ಮಾತ್ರ ಬಿಜೆಪಿಗೆ ಸೋಲ್ಸ್ಬೋದು ನಾವು. ಬಿಜೆಪಿ ಸೋಲ್ದೇ ಇದ್ರೆ ಈ ದೇಶದಲ್ಲಿ ಸಮಾನತೆ ಇರೋದಿಲ್ಲ, ಸಮಾನತೆ ಇರೋದಿಲ್ಲ. ನಮ್ಮ.
ಪದ್ಮನಾಭನಗರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಎಲ್ಲ ನಮ್ಮ ಲೀಡರ್ಸು ಎಲ್ಲರೂ ಇವತ್ತು ಸೇರಿದ್ದಾರೆ. ಈಗ ವಿಶೇಷವಾಗಿ ನಮ್ಮ ಗುರಪ್ಪ ನಾಯ್ಡು ಅಣ್ಣವರು, ರಘುನಾಥ್ ನಾಯ್ಡು ಅಣ್ಣವರು, ನಮ್ಮ ಅನ್ಸರ್ ಪಾಷಾ ಅಣ್ಣವರು, ಮತ್ತು ಎಲ್ಲ ವಾರ್ಡ್ ಅಧ್ಯಕ್ಷರು ಎಲ್ಲರೂ ಇವತ್ತು ಬಂದಿದ್ದಾರೆ. ವೆಂಕಟೇಶ್ ಅಣ್ಣವರು, ಎಲ್ಲ ಕಾಂಗ್ರೆಸ್ಸಿನ ಮುಖಂಡರು, ಕಾರ್ಯಕರ್ತರು. ನೋಡಿ, ಇದು ಇಪ್ಪತ್ತಾರನೇ ತಾರೀಕು ನಮಗೆ ಒಂದು ದೊಡ್ಡ ಜವಾಬ್ದಾರಿ. ಹತ್ತು ವರ್ಷದಿಂದ ಅಚ್ಚೆ ದಿನ ಬರುತ್ತೆ ಬರುತ್ತೆ ಅಂತ ಹೇಳಿ ಹೇಳಿ ಜನರಿಗೆ ಟೋಪಿ ಹಾಕಿದ್ದಾರೆ. ಅದೇ ಅಲ್ಲ, ನಮ್ಮ ದೇಶದಲ್ಲಿ ನಮ್ಮ ಸೌಹಾರ್ದತೆ, ನಮ್ಮ ಸಾಮರಸ್ಯನ ಅವರು ಹಾಳು ಮಾಡ್ತಿದ್ದಾರೆ. ಹಾಗಾಗಿ ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬ ನಮ್ಮ ದೇಶದ, ನಮ್ಮ ವಿಶೇಷವಾಗಿ ನಮ್ಮ ರಾಜ್ಯದ ಬೆಂಗಳೂರು ದಕ್ಷಿಣದ ಮತದಾರರು ಎಲ್ಲರೂ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಯಾರು ನಮಗೆ ಮುಂದೆ ನಮ್ಮ ಕನ್ನಡಿಗರ ಸ್ವಾಭಿಮಾನಕ್ಕೋಸ್ಕರ ನಮಗೆ ನಮ್ಮ ಸಮಾಜದಲ್ಲಿ ನಮಗೆ ಸೌಹಾರ್ದತೆ ಯಾರು ಕಾಪಾಡ್ತಾರೋ ಕಾಂಗ್ರೆಸ್ ಪಕ್ಷಕ್ಕೆ ಅವರ ಆಶೀರ್ವಾದ ಮಾಡೋದು ಅಂತ ಮತ್ತೊಮ್ಮೆ ಎಲ್ಲ ನಮ್ಮ ಮುಖಂಡರಿಗೆ, ಹಿರಿಯರಿಗೂ ಎಲ್ರಿಗೂ ನಾನು ಧನ್ಯವಾದ ಹೇಳಬೇಕು ಅಂತ ಬಯಸ್ತೀನಿ. ನಾವೇ ಕಷ್ಟ ಕಷ್ಟ ಪಡಬೇಕು, ಓಟ್ ಹಾಕ್ಸ್ಬೇಕು. ಇಪ್ಪತ್ತಾರನೇ ತಾರೀಕು ದಯವಿಟ್ಟು ಬಂದು ಓಟ್ ಹಾಕ್ಸಿ. ಈಗ ಅಂದ್ರೆ ಈ ಬಿಜೆಪಿನ ತೊಲಗಿಸ್ಲೇಬೇಕು. ಟ್ವೆಂಟಿ ಸಿಕ್ಸ್ ಈಗ ಎಲ್ಲ ನೀವು ಪ್ರತಿಯೊಬ್ರು ಅಷ್ಟೇ, ಎಲ್ಲರೂ ಬಹಳ ಕಷ್ಟ ಪಡ್ತಿದ್ದೀರಿ ತುಂಬಾ ದಿವಸದಿಂದ, ತುಂಬಾ ತಿಂಗಳಿಂದ. ನಾನು ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಫಸ್ಟ್ ಆಫ್ ಆಲ್ ನಾನು ಹೇಳ್ಬೇಕು ಅಂತ ಬಯಸ್ತೀನಿ. ಇದು ನಿಮಗೆ ಗೊತ್ತಿದೆ, ನಾವು ನಮ್ಮ ಸ್ವಾಭಿಮಾನದ ಎಲೆಕ್ಷನ್ ಇದು, ನಮ್ಮ ಅಸ್ತಿತ್ವದ ಎಲೆಕ್ಷನ್ ಇದು. ಮುಂದೆ ನಮಗೆ ಒಳ್ಳೆ ಅಭಿವೃದ್ಧಿ ಆಗ್ಬೇಕು, ಮುಂದೆ ನಮ್ಮ ಸಮಾಜದಲ್ಲಿ ಒಂದು ಸೌಹಾರ್ದತೆ ಇರಬೇಕು ಅಂದ್ರೆ ಕಾಂಗ್ರೆಸ್ ಬರಬೇಕು. ಈಗ ನೋಡಿ, sitting M P B J P candidate ಬಗ್ಗೆ ನಿಮಗೆ ಗೊತ್ತಿದೆ, ಅವರು ಏನೇನು ಮಾಡಿದ್ದಾರೆ ಐದು ವರ್ಷದಲ್ಲಿ ಅಂತ. ಅದಕ್ಕೆ ಈಗ ನಮಗೆ ಒಂದು ದೊಡ್ಡ ಜವಾಬ್ದಾರಿ, ವಿಶೇಷವಾಗಿ ಎಲ್ಲ ನಾವು ಲೈಕ್ ಮೈಂಡೆಡ್ ಸೆಕ್ಯುಲರ್ ಎವರು ಎಲ್ಲರೂ ದಯವಿಟ್ಟು, ಅದು ಅವತ್ತು ಫ್ರೈಡೆ, ದಯವಿಟ್ಟು ಬಂದು ವೋಟ್ ಹಾಕಬೇಕು ಅಂತ ನಾವು ಪ್ರತಿಯೊಬ್ಬರು ಜವಾಬ್ದಾರಿ ತಗೊಂಡು ಮಾಡೋಣ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. ನಿಮ್ಮ ತಂಗಿ, ನಿಮ್ಮ ಮಗಳು ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳಬೇಕು ಅಂತ ಬಯಸ್ತೀನಿ. Thank you so much.
ಜೈ ನಮ್ಮ ಅಭ್ಯರ್ಥಿಯಾದ ಸೌಮ್ಯ ರೆಡ್ಡಿ ಮೇಡಮ್ ಅವರಿಗೆ ಶುಕ್ರವಾರ ಶುಕ್ರವಾರ ನಮ್ಮ ಭಾಗದಲ್ಲಿ ಶುಕ್ರವಾರದ ನಮಾಜ್ ಟೈಮನ್ನು ನಾವು ಚೇಂಜ್ ಮಾಡಿದ್ವಿ ಮೇಡಮ್. ಎಲ್ಲ ಮಸೀದಿಯಲ್ಲಿ ಐದೈದು ನಿಮಿಷ ಗ್ಯಾಪ್ ಇಟ್ಬಿಟ್ಟು ಒಂದು ಮಸೀದಿಯಿಂದ ಒಂದು ಮಸೀದಿಗೆ ಬರ್ಬೇಕು ಬರೋದಕ್ಕೋಸ್ಕರ ನಮ್ಮೆಲ್ಲ ಮಸೀದಿಯವರು ಕೂತು ಮಾತಾಡ್ಕೊಂಡು ಯಾರು ಓಟ್ ಮಿಸ್ ಮಾಡಬಾರ್ದು, ಯಾರು ನಮಾಜ್ ಮಿಸ್ ಮಾಡಬಾರ್ದು, ಆ ರೀತಿಯಲ್ಲಿ ನಮ್ಮ ಭಾಗದ ಮಸೀದಿ ಮುಖಂಡರು ನಮಗೆ ಸಹಕರಿಸಿದ್ದಾರೆ.
ಎಲ್ಲರೂ ಸೇರಿದ್ದೆ. ನಿನ್ನೆ ನಮ್ಮ ಮನೆಗೆ ಬಂದಿದ್ರು, ಸರ್ ನಾವೊಂದು ಮೀಟಿಂಗ್ ಮಾಡ್ತಾ ಇದ್ದೆ. ಅವಾಗ ನಾನು ಹೇಳ್ದೆ, ಎಲ್ಲಾ ಪರಿಸ್ಥಿತಿಯಿಂದ ಇವತ್ತಿನ ದಿನ ಅಲ್ಪಸಂಖ್ಯಾತರು ಮುಸ್ಲಿಂ ಬಾಂಧವರೆಲ್ಲ ಕಾಂಗ್ರೆಸ್ಗೆ ಓಟ್ ಹಾಕ್ತಾ ಇದ್ದಾರೆ. ಬಿಜೆಪಿ ಓಟ್ ಬರೋ ಕಡೆ ನಾವು ಹೋಗಿದ್ದೆ, ಬಿಜೆಪಿ ಓಟ್ ತಗೊಳಂಗ್ ಆಗ್ಬೇಕು. ಆದ್ರಿಂದ ಈ ಮೀಟಿಂಗ್ ಏನು ಅವಶ್ಯಕತೆ ಇದೆಯಾ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಸರ್ ಎಲ್ಲ ಮಸೀದಿಗಳ ಎಲ್ಲ ಮಸೀದಿಗಳ ಸದ್ದರ್ಗಳು ಮತ್ತೆ ಮೌಲ್ವಿಗಳು ಅವರವರ ಮಸೀದಿಯಲ್ಲಿ ಅವ್ರು ಅನೌನ್ಸ್ ಮಾಡಿದ್ದೆ ನೂರಕ್ಕೆ ನೂರು ಕಾಂಗ್ರೆಸ್ಗೆ ಓಟ್ ಬರೋ ತರ.
बचत हमारा रफीक को मदरसा साहब पूरे जितने भी आप हुए पूरे आपको तीस को छह मस्जिद के जो मोहल्ले वाले हैं उनको तरफ से मेरे तरफ से अस्सलाम वालेकुम। मैं इतना बोलना चाह रहा हूँ, बहुत पूरा बोलना नहीं। हमारा मकसद क्या है, हमारे मस्जिद बढ़ाया हिजाब हलाल हमारा जो है नंगे को चाकू हुए हमें ये हम सबसे बड़ी बात हमें हमें पूरे मुसलमान ये खोला हमारे दिल में हसद बगस कीड़ा के बच्चों को हम ये हम वो नहीं नहीं हो सब छोड़ दो। हमारे कौम को बचाना चाहिए, हमारे कौम को बचाना ये होना, ये होना ना आज अब अर्जेंट है ना लड़ी से हमारी जीत हो सकती, ना खलम से हमारी अर्जेंट है। हमने ताकत होना, ताकत क्या चीज होना बोले तो हमें उठको फजर की नमाज पढ़ने को, अल्लाह का शुक्र नमाज पढ़ने को, दुआ करने को, जाग वो चाहिए, वो सबसे बड़ी बात हमारी ताकत। इसके अंदर जो है हमारे गुरु साहब जो है दो हज़ार आठ से पूरी कौम को लेकर चला वो मुझे रास्ता बताई, मैं पूरी कौम को लेकर चलने गया हूँ, मुझे रास्ता बता दूँ वैसा चलने को बहुत जने जो है आज का माहौल है, ये इलेक्शन नॉर्मल हर तक नॉर्मल चलता था, आज जो है ये जहाद थी, हमारे वहाँ से जहाद थी। घरे घर हमारे माँ बहनों को सबको उठा को बेच को घर को सुबह जुम्मे के दिन जितना जल्दी होता फर्स्ट में हमें नमाज अदा करने को, जो नमाज अदा करने दूसरा आगे नमाज होने वाला, जो नमाज पढ़ने वाला, इसमें हर मस्जिद के अंदर ऐलान करते वक्त कम देखो, ईद के बयान कम कर दो, नमाज के अदा करो। मेरे माँ बहना आप वही बात पूरा मुल्क है, इसके अंदर हमारा बोलने का क्या है बोले तो इतनी बात जो बोलना करना है हर चीज के वास्ते मैं जो है उसके बारे में मैं आज मई पकड़ बोलने की भी ताकत किस बोले तो ಎಲ್ಲರೂ ಸೇರ್ಕೊಂಡು ನಮ್ಮ ಸಂವಿಧಾನ ನಾವು ಉಳಿಸ್ಬೇಕಾದ್ರೆ ನಾವು ಎಲ್ಲ ಒಂದಾಗಿ ಒಂದಾಗಿ ಮಕ್ಕಳಾಗಿ ನಾವು ಓಟ್ ಹಾಕಿಸಿ ನಾವು ಇಂಡಿಯಾದಲ್ಲಿ ಮುಂದಕ್ಕೆ ಹೋಗ್ಬೇಕು, ಆ ಮಟ್ಟಕ್ಕೆ ಹೋಗ್ಬೇಕು. ಆ ಮಟ್ಟಕ್ಕೆ ಹೋದ್ರೆ ನಮ್ಮ ದೇಶ ಉಳಿತದೆ. ಇದು ಕನ್ನಡದಲ್ಲಿ ಮಾತಾಡೋದು ಹೇಳಿದ್ರೆ ಏನ್ ಸತಿ ಮೈಕ್ ಹಿಡಿಯೋದಕ್ಕೆ ನಾವು ವೆಂಕಟೇಶ್ ಅವರು, ನನ್ನ ತಮ್ಮ, ನಮ್ಮ ಅತ್ತೆ ಇವೆಲ್ಲ ಹೇಳಿಸಿ ಇವತ್ತು ನನ್ನ ಕನ್ನಡ ಮಾತಾಡೋದಕ್ಕೆ ಪ್ರೇಮ ಕೊಟ್ಟಿದ್ದಾರೆ. ಅದರಲ್ಲಿ ಬಹಳ ಜನ ನನ್ನ ಹಿಂದೂ ಅದರಲ್ಲಿ ನಾನೇ ಎಲ್ಲರೂ ಇವತ್ತು ನಾನು ಮಾತಾಡೋದಕ್ಕೆ ಕನ್ನಡದಲ್ಲಿ ಇವತ್ತು ಬಹಳ ನಾವೆಲ್ಲರೂ ಒಂದಾಗಿ ಒಂದಾಗಿ ಕೆಲಸ, ಒಂದಾಗಿ ಮಕ್ಕಳು ಕೆಲಸ ಮಾಡಬೇಕು. सब बिल्कुल अल्लाह का नाम लेना, फजर की नमाज पढ़ना, हमें इतना सोचने का है। आज शरीयत मारिफत हकीकत सब छोड़ोगे, हमें ये है अल्लाह को याद करना, अल्लाह रसूल याद करको हमारी कौम को अपना खाना पानी सब है उनका सोच को कौन हो रहा तो नहीं हो रहा, सुबह फजर की नमाज पर मस्जिद में ऐलान करको हमें जद्दोजहद करको जैसा होना चाहिए हमें जीत होगी तो समझना हमारी ये जो फतह करेगा ऐसा हो सकता। ये हमारी जंग है, ये हमारे कौम की जंग है। ये ऐसा तुम कहते कौन होगा जो हमारे साथ गैर खून कर रहे उन्होंने आज छोड़ा होती मेहरबानी से इसके अंदर मैं जो बोल लो अच्छा बोलो बुरा बोलो सब छोड़ दो, माफ कर दो, तुमने कहते हो हमें माफ कर दो, हमें सब ये हो हमें कांग्रेस को बड़े घर से निकाल को हर के पैसा खर्चा कर को दस रुपए के आगे दो रुपए के ऑटो को बुला को घर को दूसरा लीडर पूछ रहा नहीं पूछ रहा सब छोड़ को हम ऐसा करना इंशाल्लाह रमजान की ईद को सबको ईद को निकल जाती ना, उसके साथ ईद के दिन मरने निकलती हमारी ये जंग के वास्ते हमारे माँ बहन को भी बाहर निकलने को निकल है। ऐसा जिसका हजारों में तादाद के अंदर हमें होता है ना, पूरी दुनिया परेशान होना। इंशाअल्लाह हम सब लोग काम करेंगे, दुआ करो हम लोग इनके दुआ में बातचीत सब पूरे करते हैं, हमें ये हो गए आज भी मैं तो बात करने का वजीर कारपोरेटर बनने का करने का बोलिए बोलिए वो क्या करे, ये क्या करे, वो क्या करे, उनको हमारा ऐसा है। मैं आज कारपोरेटर नहीं बना दिया कल को ग्रुप साहब मैं तुमसे बात करेगा लास्ट नहीं हो रहा था, ये नहीं कह सकते हैं सब करे हुए अल्लाह, फिर भी अल्लाह ताला उनको हिदायत देखो, वो हर चीज काम करते हैं इंशाअल्लाह। उनके वास्ते हमको दुआ करो, हम सब एक हो गए इंशाअल्लाह। हमारा मकसद इसका है अल्लाह का लेना एक करना, ये कौन हमारा वो डालना इंशाअल्लाह। जो चीज है हिंदुस्तान में अभी से तीन सौ रुपये लगेंगे हम सब इंशाअल्लाह। उस दिन बारिश में तीन सौ हो गए तो पूरे हिंदुस्तान के अंदर हमें हर टाइम के ऊपर शुक्र नमाज पर दुआ करेंगे, हर मुसलमान बच गया वो इंशाअल्लाह। मुझे बुला को मेरी कमेटी वाले मुझे बात करेगा मौका दिए और हमारी कौम को इस समय अच्छा बोलिया नहीं बोलिया किसी गुजर हो तो माफ करो, जो मालूम हो तो क्या भूल बजा होगा अल्लाह को माफ कर दो इंशाअल्लाह। हम पूरा मिलकर जुम्मा के दिन फजर की नमाज सबको जाकर हम काम करेंगे इंशाअल्लाह। वो करेंगे। अस्सलाम वालेकुम, नमस्कार।
ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರಕ್ಕೆ ಪ್ರಿಯಾಂಕಾ ಗಾಂಧಿ ಅವರು ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ನ ಗೆಲ್ಲಿಸೋದಕ್ಕೆಲ್ಲ ಗೆದ್ದಿದ್ದೀರ ಅಂತಕ್ಕೆ ಅಭಿನಂದನೆ ಹೇಳಕ್ ಬರ್ತಾ ಇದ್ದಾರೆ. ಹಾ, ಗೆಲ್ಲಿಸೋದಕ್ಕೆಲ್ಲ ಆಲ್ರೆಡಿ ಗೆದ್ದಾಗಿದೆ ಅವರು, ಅವ್ರನ್ನ ಅಭಿನಂದನೆ ಹೇಳೋದಕ್ಕೆ ಬರ್ತಾ ಇದ್ದಾರೆ ಪ್ರಿಯಾಂಕಾ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಮೇಡಮ್ ಅವರು. ಸುಮಾರು ಒಂದು ಒಂದೂವರೆ ಲಕ್ಷ ಓಟಿಂದ ನಾವೀಗ ಆಲ್ರೆಡಿ ಇಲ್ಲಿ ಗೆದ್ದಿದ್ದೀವಿ. ಅದರಿಂದ ಒಂದು ಅಭಿನಂದನೆ ಅವ್ರು ಗೆಲ್ಲಿಸಿರೋದಕ್ಕೆಲ್ಲ ಗೆದ್ದಿದ್ದಾರೆ ಅನ್ನೋ ರೀತಿ ರೀತಿಯಲ್ಲಿ ಬರ್ತಾ ಇದ್ದಾರೆ ಇವಾಗ. ಅದೆಲ್ಲರಿಗೂ ಬಿ ಜೆ ಪಿ ಆಶ್ಚರ್ಯಕಾದ ವಿಷಯ. ಎಲ್ಲಿ ಸೌತಲ್ಲಿ ಎಲ್ಲೇ ಆದ್ರೂ ಓನ್ಲಿ ನಮ್ಮ ಸೌಮ್ಯ ರೆಡ್ಡಿ, ಸೌಮ್ಯ ರೆಡ್ಡಿ, ಸೌಮ್ಯ ರೆಡ್ಡಿ ಅಂತ ಒಂದು ಅಲೆ ಎಬ್ಬಿದೆ. ಆ ಅಲೆಯಲ್ಲಿ ನಮ್ಮ ಸೌಮ್ಯ ರೆಡ್ಡಿ ಅವರು ಈ ಸಲ ಹೈಯೆಸ್ಟ್ ಲೀಡಿಂಗಲ್ಲಿ ಗೆಲ್ತಾರೆ. ಹಾಗೆ ನಮ್ಮ ಡಿ ಕೆ ಸುರೇಶ್ ಸಾಹೇಬರು ಸುಮಾರು ಮೂರರಿಂದ ನಾಲ್ಕು ಲಕ್ಷ ಲೀಡ್ ಮೇಲೆ ಹೈಯೆಸ್ಟ್ ಆಗಿ ಗೆಲ್ತಾರೆ. ನಾಳೆ ನಮ್ದೊಂದು ಸಭೆ ಇದೆ, ನಮ್ಮ ಕಮ್ಮವಾರಿ ಸಂಘದ ಬೇರೆ ಒಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಮಾಂಜನೇಯ ಲೇಔಟಲ್ಲಿ, ಅಲ್ಲಿನ ಡಿ ಕೆ ಸುರೇಶ್ ಸಾಹೇಬರು ಬರ್ತಾ ಇದ್ದಾರೆ. ಸೌಮ್ಯ ರೆಡ್ಡಿ ಹಾಲಂತೆ ಗೆದ್ದಾಗಿದೆ ನಮಗೆ.
ನೋಡಿ, ಎಲ್ಲಾ ಮೀಡಿಯಾದವ್ರಿಗೆ ಹೇಳೋದು ಒಂದೇ, ಇವತ್ತು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಉರಿ ಬಿಸಿಲು ಸೂರ್ಯನ ಮುಳುಗಿಸ್ತೀವಿ, ಸೌಮ್ಯ ರೆಡ್ಡಿನ ಸೌಮ್ಯವಾದ ಒಂದು ವಾತಾವರಣ ತರ್ತೀವಿ ಅಂತ ಹೇಳ್ಬೋದು. ಇವತ್ತು ಕಾಂಗ್ರೆಸ್ ಅಲೆ ಎದ್ದಿದೆ. ಇವತ್ತು ಬಹಳ ಖುಷಿಯಾಗಿ ಆರ್ ಎಸ್ ಎಸ್ ಅವರು ಸಹ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇನ್ಕ್ಲೂಡಿಂಗ್ ಬಿಜೆಪಿ ಕಾರ್ಯಕರ್ತರು ಸೂರ್ಯನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ. ಅವನ ಮಾತು ನಡವಳಿಕೆ ಸರಿ ಇಲ್ಲ ಅಂತ ಹೇಳಿ ಇವತ್ತು ಜನ ಅಷ್ಟು ರೋಷದ್ದೋಗಿದ್ದಾರೆ. ಹಂಗಾಗಿ ಸೌಮ್ಯ ರೆಡ್ಡಿ ಅವರು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ. ಸೂರ್ಯ ಮುಳುಗ್ತಾನೆ, ಸೌಮ್ಯ ರೆಡ್ಡಿ ಶಾಂತಿ ಸ್ವಭಾವ ಮೇಲೆ ಬಂದೇ ಬರುತ್ತೆ.
ಮತ್ತು ಈ ಭಾಗದ ಎಲ್ಲ ನಾಗರಿಕರು ಸೌಮ್ಯ ರೆಡ್ಡಿಯವರಿಗೆ ಮತಯಾಚನೆ ಮಾಡಲು ನಾವೆಲ್ಲ ಸೌಮ್ಯ ರೆಡ್ಡಿಯವರು, ರಾಮಲಿಂಗಾರೆಡ್ಡಿ, ಗುರಪ್ಪ ನಾಯ್ಡು ಅವರೆಲ್ಲ ಸೇರಿ ಬಂದಾಗ ಮತ್ತು ಅನ್ಸರ್ ಪಾಷಾ ಅವರು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಮಾಡಿ ಎಲ್ಲರೂ ಕಾಂಗ್ರೆಸ್ಗೆ ಓಟ್ ಹಾಕಬೇಕು ಅಂತೇಳಿ ಕಾಂಗ್ರೆಸ್ಗೆ ಓಟ್ ಹಾಕ್ತೀವಂತ ಶಪಥ ಮಾಡಿ ಈ ಈ ಸಲ ಕಾಂಗ್ರೆಸ್ಸೇ ಗೆಲ್ಲತ್ತೆ ಅಂತಲೂ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಅದರಿಂದ ಎಲ್ರಿಗೂ ಧನ್ಯವಾದಗಳನ್ನು ಹೇಳಿ ನಾವು ಇವತ್ತು ಇಲ್ಲಿಂದ ಹೊರಡ್ತೀವಿ. ಸೌಮ್ಯ ರೆಡ್ಡಿನೇ ಯಾಕೆ ಗೆಲ್ಲಬೇಕು ಅಂತಂದರೆ ಅವು ಒಬ್ಬರ ಭಾಳ ಎಜುಕೇಟೆಡ್ ಗರ್ಲ್ ಹೆಂಗಸರು. ಆಮೇಲೆ ಸೌಮ್ಯ ರೆಡ್ಡಿಯವರು ಭಾಳ ಸೌಮ್ಯತೆ ಇದೆ. ಸೌಮ್ಯ ರೆಡ್ಡಿಯವರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸೌಮ್ಯ ರೆಡ್ಡಿಯವರು ಮನೆ ಮನೆಗೂ ಬಂದು ಏನಾದರೂ ಕೆಲಸಗಳಿದ್ದರೆ ಮಾಡಿಕೊಡ್ತಾರೆ. ಈಗಿರುವಂಥ ಬಿ ಜೆ ಪಿ ಸಂಸದರು ನಿಮ್ಮ ನಿಮ್ಮ ಭಾಗಕ್ಕೆ ಬಂದಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಮುಂದಕ್ಕಾದ್ರೂ ಬರೋದು ಇಲ್ಲ ಅವರು. ಇದು ಮಾತ್ರ ಸತ್ಯ. ಸೌಮ್ಯ ರೆಡ್ಡಿ ಅವ್ರಿಗೆ ನೀವು ಓಟ್ ಹಾಕಿ ನಿಮ್ಮ ಮನೆ ಮಗಳಾಗಿ ಕೆಲಸ ಮಾಡ್ತಾಳೆ.
ಇಲ್ಲಿ ಅಲ್ಪಸಂಖ್ಯಾತರ ಒಂದು ಸಭೆ. ಈ ಒಂದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಮೂವತ್ತಾರು ಮಸೀದಿಗಳಿಂದ ಮೌಲ್ವಿಗಳು, ಸದ್ದರ್ಗಳು ಸೇರಿದ್ದೆ ಇಲ್ಲಿ ಮೀಟಿಂಗ್ ಮಾಡಿರೋ ಒಂದು ವಿಶೇಷ. ಜನ ಸೇರಿಸೋ ಮೀಟಿಂಗ್ ಅಲ್ಲ ಇದು, ಒಂದು ಎಲ್ಲ ಮುಸ್ಲಿಂ ಮುಖಂಡರು ಒಂದು ನಿರ್ಣಯ ತಗೊಳ್ಳೋಂಥ ಒಂದು ಮೀಟಿಂಗ್. ಈ ಮೀಟಿಂಗಲ್ಲಿ ಏನು ನಿರ್ಣಯ ತಗೊಂಡಿದ್ದಾರೆ ಅವರು ಅಂದರೆ, ನೂರಕ್ಕೆ ನೂರು ನೂರಕ್ಕೆ ನೂರು ಪರ್ಸೆಂಟ್ ಪೋಲಿಂಗ್ ಆಗೋ ಥರ ಮಾಡ್ತೀವಿ ಅಂತ ನಮಗೆ ಮಾತು ಕೊಟ್ಟಿದ್ದಾರೆ. ಇದರಲ್ಲಿ ಸೌಮ್ಯ ರೆಡ್ಡಿ ಅವರು ಬಂದಿದ್ದರು, ರಾಮಲಿಂಗ ರೆಡ್ಡಿ ಅವರು ಬಂದಿದ್ದರು, ಕೃಷ್ಣಂರಾಜು ಅವರು ಬಂದಿದ್ದರು. ಇವರೆಲ್ಲರೂ ಎದುರಿಗೆ ನೂರಕ್ಕೆ ನೂರು ಓಟ್ ಹಾಕಿಸ್ತೀವಿ, ಎಲ್ಲರ ಹತ್ರನೂ ಓಟ್ ಹಾಕ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಇದು ಕಾಂಗ್ರೆಸ್ನ ಪ್ರಥಮ ವಿಕ್ಟ್ರಿ. ಸೀರಿಯ ಸೀರಿಯಲ್ ನಂಬರ್ ಮೂರು. ಹೌದು, ನಾವು ಬಂದಿರೋದು ಅದಕ್ಕೆ. ಅಲ್ಪಸಂಖ್ಯಾತರ ಬಾಂಧವರು ಅವತ್ತಿನ ದಿನ ಶುಕ್ರವಾರ ಇರುತ್ತೆ. ಫಸ್ಟು ಮಸೀದಿಗೆ ಹೋಗಿ ಅವರು ಪ್ರಾರ್ಥನೆ ಮಾಡೋದಕ್ಕೆ ಮೊದಲು ಓಟ್ ಹಾಕ್ಬಿಟ್ಟು ಮಸೀದಿಗೆ ಹೋಗಿ ಪ್ರಾರ್ಥನೆ ಮಾಡಿ ಅಂತ ಕೇಳ್ಕೊತೀವಿ. ಪೋಲಿಂಗ್ ಆಗಬೇಕು, ಅದನ್ನೇ ಇವತ್ತಿನ ದಿನ ನಮ್ಮ ನಾಯಕ.
ರಾಮಲಿಂಗ ರೆಡ್ಡಿ ಅವರು ಹೇಳಿದ್ರು, ಸೌಮ್ಯ ರೆಡ್ಡಿ ಅವರು ಹೇಳಿದ್ರು. ಇವಾಗ ನಮ್ಮ ನಾಯಕರಾದಂಥ ಕೃಷ್ಣರಾಜು ಅವರು, ಕೆಪಿಸಿಸಿ ಉಪಾಧ್ಯಕ್ಷರು, ಮಾಜಿ ಚೇರ್ಮನ್ರು ಆದಂತ ಕೃಷ್ಣರಾಜು ಅವರು ನಿಮ್ಮನ್ನು ಉದ್ದೇಶಿಸಿ ಎರಡು ಮಾತು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಮುಸ್ಲಿಂ ಬಾಂಧವರೇ, ಗುರಪ್ಪ ನಾಯ್ಡು ಅವರೇ, ಸೇವ್ ಅವರೇ, ನಮ್ಮ ನೆರೆದಿಕ್ಕಂಥ ಎಲ್ಲ ನನ್ನ ಸಹೋದರರು, ಕಾಂಗ್ರೆಸ್ನ ಯಾಕೆ ಗೆಲ್ಲಿಸಬೇಕು ಅಂತ ಅಂದ್ಬಿಟ್ಟು ನಮ್ಮ ಮುಸ್ಲಿಂ ಬಾಂಧವರಿಗೆ ಪ್ರತಿಯೊಬ್ಬರಿಗೂ ಗೊತ್ತಿದೆ.
जैसा मस्जिदों में सुनाया गया, उलमा इकराम की तरफ से अपील हुई, हम लोगों तो वोट डालते, लेकिन अगले जो दो दिन।